Hello everyone, welcome to my YouTube channel. ತುಂಬ ದಿನ ಆದಮೇಲೆ ಇವತ್ತೊಂದು ಲಾಂಗ್ ವಿಡಿಯೋ ಕೂಡ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತು ಗೌರಿ ಹಬ್ಬ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಹಬ್ಬದ ದಿನ ಇವತ್ತು ನಾನು ಏನೇನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ. ಮನೆಯಲ್ಲಿ ಆಲ್ರೆಡಿ ಫ್ರೈಡೇ ಇವತ್ತು ಪೂಜೆ ಕೂಡ ಮುಗ್ದಿದೆ, ದೇವಸ್ಥಾನಕ್ಕೆ ಹೋಗಬೇಕು. ಸೊಲ್ಲಾಪುರದಮ್ಮನ ದೇವಸ್ಥಾನದಲ್ಲಿ ಒಂಬತ್ತು ವಾರ ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ನಾನು. ಸೊ ಇವತ್ತು ಆರನೇ ವಾರ ಹೋಗಬೇಕು, ದೀಪ ಹಚ್ಚೋದಕ್ಕೆ ರೆಡಿಯಾಗಿದ್ದೀನಿ. ಈಗ ಹೋಗೋಣ ಬನ್ನಿ ದೇವಸ್ಥಾನಕ್ಕೆ.
ಗೌರಿ ಹಬ್ಬದ ದಿನ ಫಸ್ಟು ಮನೆಯಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ರೆ ಮನಸ್ಸಿಗೆ ಒಂಥರ ಶಾಂತಿ. ನಾವು ಗಣೇಶ ಹಬ್ಬದ ದಿನವೇ ಗೌರಿ ಗಣೇಶ ಎರಡೂ ತಂದಿಟ್ಟು ಪೂಜೆ ಮಾಡೋದು. ನಮ್ಮ ಮನೇಲಿ ಆ್ಯಕ್ಚುಲಿ ಅದೇನು ಗೌರಿ ಮಾಡುವಂಥ ಪದ್ಧತಿ ಇಲ್ಲ. ನಾವು ಮುಂಚೆ ಎಲ್ಲ ತುಂಬ ಚಿಕ್ಕವರಿದ್ದಾಗ ಗೌರಿ ಗಣೇಶ ಕೂಡ ಇಡ್ತಾ ಇರಲಿಲ್ಲ. ಬಟ್ ನಾನು ತುಂಬಾ ಗಲಾಟೆ ಮಾಡಿ ನಮ್ಮ ಮನೇಲಿ ಗೌರಿ ಗಣೇಶ ತರೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ದೊಡ್ಡದೇನು ತರೋದಿಲ್ಲ, ಎಷ್ಟು ಚಿಕ್ಕದು ಸಾಧ್ಯ ದೇವ್ರ ಮನೇಲಿ ಇಡೋಷ್ಟು ಅಷ್ಟು ಚಿಕ್ಕದನ್ನ ತಂದು ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿಟ್ಟು ಬೆಳಗ್ಗೆ ಇಟ್ಟು ಸಂಜೆ ಹಾಗೆ ತೆಗೆದುಬಿಡ್ತೀವಿ. ಹಾಗಾಗಿ ಗೌರಿ ಹಬ್ಬದ ದಿನ ನಾವೇನು ಸಪ್ರೇಟಾಗಿ ಗೌರಿ ತಂದಿಟ್ಟು ಪೂಜೆ ಎಲ್ಲ ಮಾಡಲ್ಲ, ಒಂದೇ ದಿನ ಗೌರಿ ಗಣೇಶ ಎರಡೂ ಸೆಲೆಬ್ರೇಟ್ ಮಾಡೋದು. ಫಸ್ಟು ದೇವ್ರ ಮನೆಯಲ್ಲಿ ಪೂಜೆ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಪೂಜೆ ಮಾಡಿ ಧೂಪ ಎಲ್ಲ ಹಾಕಿದ್ರೆ ಏನೋ ಒಂಥರ ಮನೆಗೆ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ನನಗಂತೂ ನನಗಂತೂ ಸಿಕ್ಕಾಪಟ್ಟೆ ಸಮಾಧಾನ ಅನಿಸುತ್ತೆ ಮನೆಯಲ್ಲಿ ಪೂಜೆ ಮಾಡೋದು. ನೋಡ್ಬೋದು, ಫೈನಲಿ ಮನೆಯಲ್ಲಿ ಕೂಡ ಪೂಜೆ ಎಲ್ಲ ಮುಗಿಸ್ದೆ. ನನಗಂತೂ ಆ ಥರ ಆ ಕಲರ್ದು ಶಾವಂತಿಗೆ ಹೂವು ಅಂದರೆ ತುಂಬಾ ಇಷ್ಟ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಹೊರಟೆ ದೇವಸ್ಥಾನಕ್ಕೆ. ಅವತ್ತು ಶುಕ್ರವಾರ ಇದ್ದಿದ್ದರಿಂದ ನಾನು ದೇವರಿಗೆ ನಿಂಬೆಹಣ್ಣು ದೀಪ ಹಚ್ಚಬೇಕಿತ್ತು. ಕಂಟಿನ್ಯೂಸ್ ವೀಕ್ಲಿ ವೀಕ್ಲಿ ಹಚ್ಕೊಂಡು ಬರ್ತಾಯಿದ್ದೀನಿ ಅಲ್ಲ ಆ ಥರ. ಅದು ಈ ಬಂದು ಸಿಕ್ಸ್ತ್ ವೀಕ್ ಆಗಿತ್ತು. ನಮ್ಮನೆ ಹತ್ರ ಸೊಲ್ಲಾಪುರದಮ್ಮನ ದೇವಸ್ಥಾನ ಇದೆ. ಆ ಅಮ್ಮಂದು ತುಂಬಾ ಶಕ್ತಿ, ಪವರ್ಫುಲ್ ದೇವಸ್ಥಾನ ಅಂತಾರೆ. ನಾನು ಮುಂಚೆ ಹೋಗ್ತಾಯಿದ್ದೆ, ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು, ಈಗ ಮತ್ತೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ ಮರದಲ್ಲಿ ಒಂದೇ ಒಂದು ಎಲೆ ಕೂಡ ಇಲ್ಲ, ಬಟ್ ಮರ ಹಾಳಾಗೂ ಇಲ್ಲ, ಏನಿಲ್ಲ, ತುಂಬಾ ಪವರ್ಫುಲ್ ಅಂತಾರೆ. ಸರಿ ಅಂತೇಳಿ ಅಲ್ಲಿ ಹೋಗಿ ದೀಪ ಹಚ್ತಾ ಇದ್ದೀನಿ. ಇದು ಆರನೇ ವಾರ ದೀಪ ಎಲ್ಲ ಹಚ್ಬಿಟ್ಟು ಬಂದಮೇಲೆ ಸ್ವಲ್ಪ ಮನೆಗೇನೋ ತರೋದಿತ್ತು ಗ್ರೋಸರಿ. ಆಂಟಿ ಬಂದಿದ್ರು, ಕೆಲಸ ಆಂಟಿ ಇದ್ದರು ಮನೇಲಿ. ಅವ್ರ ಹತ್ರ ಶುಕಿನ ಬಿಟ್ಬಿಟ್ಟು, ಶುಕಿನ ಅವ್ರ ಜೊತೆನೇ ಬಿಟ್ಬಿಟ್ಟು ನಾನು ಮತ್ತು ಸಂತೋಷ್ ಇಬ್ಬರೇ ಬೈಕಲ್ಲಿ ಹೋಗಿದ್ವಿ. ತುಂಬ ದಿನ ಆದಮೇಲೆ ಬೈಕಲ್ಲಿ ಹೋಗಿದ್ದಿದ್ದು. ಸೊ ಇರ್ತಾರೆ ಆಂಟಿ, ತುಂಬ ಚೆನ್ನಾಗಿ ನೋಡ್ಕೋತಾರೆ ಅವಳನ್ನ. ಸೊ ಹಂಗಾಗಿ ಒಂದು ಅರ್ಧ ಗಂಟೆ ಆ ಥರ ಈ ಥರ ಇದ್ದರೆ ಡ್ರಾಪ್ ಮಾಡಿ ಹೋಗ್ತೀವಿ ಅವಳ ಅವ್ರ ಜೊತೆ ಅವಳನ್ನ. ಮನೆಗೆ ಬಂದಿದ ತಕ್ಷಣ ಫಸ್ಟ್ ದೇವ್ರ ನೈವೇದ್ಯಕ್ಕೆ ರವೆ ಉಂಡೆ ಮಾಡಿದೆ. ರವೆ ಉಂಡೆ ಮಾಡಿಬಿಟ್ಟು ಎತ್ತಿಟ್ಬಿಡೋಣ ಅಂತ ಹೋಗಿ ಅದನ್ನು ಎತ್ತಿಡ್ತಾ ಇದ್ದೀನಿ. ಬಟ್ ಹಿಂದೆನೇ ಶುಕಿ ಬಂದು ಫುಲ್ ಗಲಾಟೆ, ನನಗೆ ರವೆ ಉಂಡೆ ಕೊಡು ತಿನ್ನೋದಕ್ಕೆ ಅಂತ. ಸೊ ನಾನು ಬೇಡಪ್ಪ, ದೇವರಿಗೆ ಅಂತ ಇಟ್ಟಿರೋದಲ್ವ, ನಾಳೆ ಕೊಡ್ತೀನಿ ಅಂದರು. ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸರಿ ಆಯಿತು, ಏನಾಗಲ್ಲ, ಒಂದು ಅಟ್ಲೀಸ್ಟ್ ತೆಗೆದು ಅವಳಿಗೆ ಕೊಡೋಣ ಅಂತ ಹೇಳಿ ಒಂದು ತೆಗೆದು ಪ್ಲೇಟಿಗೆ ಹಾಕಿ ಕೊಟ್ಟೆ. ಅವಳಿಗೆ ತುಂಬಾ ಇಷ್ಟ ಸ್ವೀಟ್ಸ್ ಅಂದರೆ, ಹಾಗಾಗಿ ಒಂದೇ ಒಂದು ರವೆ ಉಂಡೆನ ಒಂದು ಪ್ಲೇಟಿಗೆ ಹಾಕಿಕೊಟ್ಟೆ. ನೋಡ್ಬೋದು ಅವಳು ಎಷ್ಟು ಖುಷಿಯಾಗೆ ತೊಗೊಂಡು ಹೋಗ್ತಾಳೆ. ಬೌಲ್ ತೊಗೊಂಡೆ, ಅವಳು ಎಲ್ಲಿ ಬೌಲ್ ತಗೋ ಅಂತ ಹೇಳಿ ಹೋಗಿದ ತಕ್ಷಣ ಎತ್ತಿಟ್ಬಿಡ್ತಾರೋ ಕೊಡಲ್ವೋ ಅಂತ ಅವಳು ಬೌಲ್ ತೊಗೊಳಕ್ಕೆ ರೆಡಿ ಇರಲಿಲ್ಲ. ಸರಿ ಆಯಿತು, ನಾನೇ ಒಂದು ಪ್ಲೇಟ್ಗೆ ಹಾಕ್ಕೊಡ್ತೀನಿ ತಗೋ ಅಂತ ಹೇಳಿ ಕೊಟ್ಟೆ. ಕೊಟ್ಟಿದ ತಕ್ಷಣ ನೋಡ್ಬೋದು ಎಷ್ಟು ಖುಷಿಯಾಗಿ ತೊಗೊಂಡು ಹೋಗ್ಬಿಟ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಅದಾದಮೇಲೆ ಕರ್ಜಿಕಾಯಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹೂರ್ಣ ಎಲ್ಲ ತು ಫಿಲ್ ಮಾ ಅಂದರೆ ಫಿಲ್ ಮಾಡೋಕ್ಕೆ ಏನೇನು ಬೇಕಲ್ಲ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಈ ಮೈದಾ ಎಲ್ಲ ಕಲಸಿಟ್ಟಿದ್ದೆ ಯಾವಾಗಲೇ. ಅದನ್ನು ಒಸ್ತು ಒಸ್ತು ಮಾಡ್ತಾಯಿದ್ದೀನಿ. ಇದಂತೂ ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಕಷ್ಟವಾಗಿರೋ ಕೆಲಸ ಅಂದರೆ ಅದು ಕರ್ಜಿಕಾಯಿ ಮಾಡೋದು. ಸರಿ ಇನ್ನೇನು ಮಾಡೋಕ್ಕಾಗತ್ತೆ, ಮಾಡಲೇಬೇಕಲ್ಲ ಅಂಥೇಳಿ ಕರ್ಜಿಕಾಯಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಗಣೇಶಂಗೆ ತುಂಬಾ ಇಷ್ಟ ಅಲ್ಲ, ಗಣೇಶಂಗೆ ಇಷ್ಟವಾಗಿದ್ದ ನೈವೇದ್ಯ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಮುಂಚೆ ಇದನ್ನೆಲ್ಲ ನಾನು ಅಷ್ಟಾಗಿ ಮಾಡ್ತಾಯಿರಲಿಲ್ಲ, ಹೊರಗಡೆಯಿಂದನೇ ತಂದಿಟ್ಬಿಡ್ತಾಯಿದ್ದೆ. ಈ ನಡುವೆ ಎಷ್ಟು ಸಾಧ್ಯ ಅಷ್ಟು ಮನೆಯಲ್ಲೇ ಮಾಡೋಣ ಅಂತ ಹೇಳಿ ಮನೆಯಲ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲನೂ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಮ್ಮ ಮನೇಲಿ ಯಾರೂ ಅಷ್ಟಾಗಿ ತಿನ್ನಲ್ಲ, ವೇಸ್ಟ್ ಆಗುತ್ತೆ, ಅದಕ್ಕೆ ಅಷ್ಟಾಗಿ ನಾನು ಮಾಡೋಕ್ಕೆ ಹೋಗಲ್ಲ. ಬಟ್ ಇರಲಿ, ಒಂದು ಒನ್ ಟೈಮ್ ಮಾಡಿದ್ರೆ ಚೆನ್ನಾಗಿರತ್ತೆ ತಿನ್ನೋದಕ್ಕೆ ಅಂತ ಹೇಳಿ ಮಾಡಿದೆ ಈ ಸರಿ ನಾನು. ಕರ್ಜಿಕಾಯಿ ರವೆ ಉಂಡೆ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಡೇ ಕಡುಬು ಮಾಡ್ಕೊಂಡಿದ್ದೆ. ಕಡುಬು ಮತ್ತು ಕಾಯಿ ಒಬ್ಬಟ್ಟು ಮತ್ತು ಕಡಲೆಕಾಳು ಹುಳಿ, ಗಣೇಶಂಗೆ ಏನೇನು ಇಷ್ಟ ಅದನ್ನೆಲ್ಲ ಪ್ರಿಪೇರ್ ಮಾಡಿದ್ದೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ ಸಿಂಪಲ್ ಅಡುಗೆಗಳನ್ನ ಮಾಡ್ಕೊಳ್ತೀನಿ ನಾನು. ಸೊ ಫೈನಲಿ ಕರ್ಜಿಕಾಯಿನ ಸ್ವಲ್ಪ ಒಸ್ತಿಟ್ಕೊಂಡು ಆಮೇಲೆ ಬೇಯ್ಸೋಕೆ ಇಟ್ಕೊಂಡೆ. ಒಂದು ಹತ್ತಷ್ಟು ಮಾಡಿಕೊಂಡು ಆಮೇಲೆ ಬೇಯಿಸ್ಕೊಂಡೆ, ಯಾಕಂದರೆ ಇಲ್ಲಾಂದರೆ ತುಂಬ ಒಂಥರ ಒರಟಾಗ್ಬಿಡತ್ತೆ ಅಂತ ಹೇಳಿ ಅಲ್ಲಲ್ಲೇ ಕರೆದು ಅಲ್ಲಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದಷ್ಟು ಮಾಡಿಬಿಟ್ಟು ಅದನ್ನು ಕೂಡ ಹೇರ್ ಕಂಟೈನರ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. Thanks for watching. Please subscribe to my channel. Bye.